ಲಿಸ್ಟ್ ಅಲ್ಲಿ ಮೊದಲನೇ ಕ್ವಶನ್. ಏ, ನನ್ನ ಸ್ಟೆಥೋಸ್ಕೋಪ್ ಎಲ್ಲ ಗುರು? ಓ, ಇಲ್ಲೇ ಇದೆಯಾ? ತುಂಬಾ ಜನ ಉರ್ಕೊಳ್ಳೋರು ಇದ್ರು, ತುಂಬಾ ಜನ
ಆ ಉರ್ಕೊಳ್ಳೋರು ಇದ್ದೇ ಇರ್ತಾರೆ ಯಾವಾಗ್ಲೂನು.
ಖುಷಿ ಪಡೋರು ಕೂಡ ಇದ್ರು. ಸೊ ಬ್ಯಾಕ್ವರ್ಡ್ ಅಲ್ಲಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹಿಂದಿಂದ ಬೇರೆ ಸೆವೆನ್ ಏಯ್ಟ್ ಮಂತ್ಸ್ ಇಂದ ಕಂಟಿನ್ಯೂಸ್ಲಿ ಪ್ರತಿಯೊಂದು ಬ್ರ್ಯಾಂಡ್ ನಮ್ಮ ಹತ್ರ ಬರ್ತಾ ಇದೆ.
ಹ್ಮ್
ಸೊ ಅದನ್ನ ನಾವು ಕಂಟೆಂಟ್ ಕ್ರಿಯೇಟ್ ಮಾಡಿ
ಫೀಲ್ ಮಸ್ತ್. ಇವ್ರಿಗೆ ಕೆಲಸ ಮಾಡೋದಂದರೆ ಭಾಳ ಇಷ್ಟ ನಮಗೆ.
ಹ್ಮ್
ಎಲ್ಲ ಮೊದಲಿಂದ ಇವ್ರ ಫ್ಯಾನ್ ನಾನು.
ಓ, ಅಭಿಮಾನಿನೇ ಬಂದಿರೋದು. ಹೆಂಗ್ ಕ್ಯಾಶ್ ಹಾಕೋಬಿಟ್ಟಿದ್ದಾರೆ ಹಾಗಾದ್ರೆ ಸೋಮ್ಸು.
ಇಲ್ಲ ಮೇಡಮ್, ಕಾಲೇಜ್ ಬಿಟ್ಟ ತಕ್ಷಣ ಇಲ್ಲೇ ಬಂದೆ.
ಏನ್ ಓದಿರೋದು?
Science second year.
ಆ, ಇಲ್ಲೊಂದ್ ಶಾರ್ಟ್ ನೋಡ್ತೀವಲ್ಲ, ಎಷ್ಟು ಟೈಮ್ ಟೇಬಲ್ ಇದೆ ಟೆಕ್ಕಿ ಸೋಮ್ಸ್ ಹತ್ರ?
ರೀಸೆಂಟ್ಲಿ ನಾನೊಂದು ತರ್ಟಿ ತರ್ಟಿ ಫೈವ್ ಸ್ಮಾರ್ಟ್ ಫೋನ್ನ ರಿಟರ್ನ್ ಕಳ್ಸ ನಮಗೆ ಕಾಲ್ಸ್ ಮಾಡಿಬಿಟ್ಟು ನಮ್ಮ ಸ್ಟುಡಿಯೋಗೆ ಬಂದುಬಿಟ್ಟು ಈ ಗ್ಯಾಜೆಟ್ಸ್ ತಗೋತಾ ಇದ್ವಿ, ಇದನ್ನ ತೊಗೊಳ್ಬೇಕು, ಹೇಗೆ ಅನ್ಸುತ್ತೆ, ಇಲ್ಲಿ ಇಲ್ಲಿಗೂ ಬರ್ತಾರೆ.
ಓ, ಸ್ಟುಡಿಯೋಗೂ ಇರ್ತಾರಾ? ಓಕೆ, ನೀವು ಔಟ್ ಆದ್ರಿ ಅಂತ ಗೇಮಲ್ಲಿ ಆಗಿದ್ದು ಕೋಪಕ್ಕೆ.
ಹಾಂ ಹಾಂ ಕೋಪಕ್ಕೆ
ಅಪ್ಪಪ್ಪ, ಆ ಸಿಸ್ಟಮ್ ಮೇಲೆಲ್ಲ ಕೋಪ ತೋರಿಸಿದ್ರೆ ಹೇಗೆ ಸೋಮ್ಸ್?
ಇಲ್ಲ, ನನ್ನ ಫ್ಯಾಮಿಲಿಗೆ ನಾನು ತೋರಿಸ್ಕೊಟ್ಟೆ ನಾನು ಏನಿದ್ದೀನಪ್ಪ ಅಂತ. ನನಗೊಂದು ಟೈಮಲ್ಲಿ ಏನಿದೆ ಹಾಗೆ ಬಿಟ್ಬಿಡು ಅಂತ ಹೇಳ್ತಾ ಇದ್ರು. ಸೊ ಇದನ್ನ ಪಡ್ಕೋದು, ಅದು ಕರ್ನಾಟಕದಲ್ಲಿ ಇದ್ಕೊಂಡು ಪಡ್ಕೋದು ಅಷ್ಟೊಂದು ಈಸಿ ಅಲ್ಲ ಅಂತ ಹೇಳ್ಬಿಟ್ಟು ಅದು ಟೆಕ್ಕಿ ಕ್ರಿಯೇಟರ್ ಆಗಿ. ಸೊ ಅದು ವೈರ್ ಈ ಕಡೆಯಿಂದ ಸುತ್ತಾಕ್ ಬಂದಿತ್ತು, ಅದಕ್ಕೆ ಫೋ ಇದು ಮೂವ್ ಆದ ತಕ್ಷಣ ಇಲ್ಲಿ ಬಡೀತದ ಕೀಬೋರ್ಡು ಡಿಸ್ಪ್ಲೇ.
ಓಕೆ, ನೀವು ಔಟ್ ಆದ್ರಿ ಅಂತ ಗೇಮಲ್ಲಿ ಆಗಿದ್ದು ಕೋಪಕ್ಕೆ.
ಹಾ ಹಾ ಕೋಪಕ್ಕೆ
ಅಪ್ಪಪ್ಪ, ಆ ಸಿಸ್ಟಮ್ ಮೇಲೆಲ್ಲ ಕೋಪ ತೋರಿಸಿದ್ರೆ ಹೇಗೆ ಸೋಮ್ಸ್?
ಇಲ್ಲ, ನಾನು ಅದಕ್ಕೆ ಹೋಗಿದೇ ಇರಲಿಲ್ಲ ಆಕ್ಚುಲಿ. ಇಲ್ಲಿ ಇಲ್ಲಿ ಹಾಕಿದ್ದೆ ಅದನ್ನ, ಕೀಬೋರ್ಡ್ ಈ ರೀತಿ ಬಿಟ್ಟಿದ್ದೆ, ಅದು ಇನ್ಸ್ಟಂಟ್ ಈ ರೀತಿ ಟರ್ನ್ ಹೊಡೀತು ಅದು.
ಹ್ಮ್. ಓ, ಇವಾಗ ಅದು ಯೂಸ್ ಇಲ್ಲ.
ಇಲ್ಲ ಇಲ್ಲ, ಹಂಗೆ ಇಟ್ಬಿಟ್ಟಿದೆ.
ಏನ್ ಅನಿಸ್ತಿದೆ ದೊಡ್ಡದಾದ್ಮೇಲೆ?
ತುಂಬಾ ನೋವಾಯ್ತು. ಸೊ ಇದು ಆಯ್ತಾ, ಇದು ಒಡೆದೋಯ್ತಾ, ನಂಬಕ್ಕಾಗ್ಲಿಲ್ಲ.
ಹ್ಮ್.
ಆಮೇಲೆ ಡಿಸ್ಪ್ಲೇ ಸ್ವಲ್ಪ ಸ್ವಲ್ಪ ಹಂಗೆ ಬಂತು, ಯೂಸ್ ಮಾಡಿದ್ವಿ, ಡೆಡ್ ಆಗೋಯ್ತು ಅದು.
ಓಕೆ, ಇವತ್ತು ಯಾವ್ದೆಲ್ಲ ವಿಡಿಯೋಸ್ ಮತ್ತೆ ರೀಲ್ಸ್ ಎಡಿಟಿಂಗ್ ಆಗ್ತಾ ಇದೆ ನಿಮ್ಮಲ್ಲಿ?
ಇವತ್ತು ನೋಡಿ, ನಾನು ಕಂಟಿನ್ಯೂಸ್ಲಿ ಎರಡು ಎರಡು ಮೂರು ದಿವಸ ಹೊರಗಡೆ ಇದ್ದೆ, ಬಟ್ ಸ್ಟಿಲ್ ನಾನು ಮುಂಚೆ ಒಂದು ವಿಡಿಯೋ ಶೂಟ್ ಮಾಡೋಗಿದ್ದೆ.
ಹ್ಮ್
ಸೊ ಅದು ಗೋರ್ಮೆಂಟ್ ಕಡೆಯಿಂದ ಜಿ ಎಸ್ ಟಿ ಬಿಲ್ ಎಲ್ಲ ಇವಾಗ ನಾವು ಮೇರಾ ಬಿಲ್ ಮೇರಾ ಅಧಿಕಾರ,
ಹ್ಮ್
ಮೇರಾ ಬಿಲ್ ಮೇರಾ ಅಧಿಕಾರ ಅಂತ ಅಪ್ಲಿಕೇಶನ್ ಇತ್ತು. ಸೊ ಅದರಲ್ಲಿ ಜಿ ಎಸ್ ಟಿ ಬಿಲ್ ಎಲ್ಲ ಹಾಕಿದ್ರೆ ಗೌರ್ಮೆಂಟ್ ಪ್ರತಿ ತಿಂಗಳಿಗೆ ಲೈಕ್ ಕ್ವಾರ್ಟರ್ಲಿ ಒಂದು ಕೋಟಿ ರೂಪಾಯಿ ಮತ್ತೆ ಮಂತ್ಲಿ ಏಟ್ ಹಂಡ್ರೆಡ್ ಪೀಪಲ್ಗೆ ಹತ್ತು ಸಾವಿರ ರೂಪಾಯಿ ಕೊಡುತ್ತೆ.
ಹ್ಮ್ ಓಕೆ, ಹ್ಮ್.
ಅದು ಲಕ್ಕಿ ವಿನರ್ಸ್ ಅಂತ ಚೂಸ್ ಮಾಡ್ಕೊಂಡು ಕೊಡ್ತಾರೆ. ಸೊ ಅದು ಅದ್ರ ಬಗ್ಗೆ ರೀಲ್ ಮಾಡಿದ್ವಿ ಅಷ್ಟೇ.
ರೀಲ್ಸ್.
ಹಾ, ರೀಲ್ಸ್ ಮಾಡಿದ್ವಿ.
ಓಕೆ, ಬನ್ನಿ, ನಿಮ್ಮ ಯೂಟ್ಯೂಬ್ ಕತೆ ಹೇಳ್ತಾ ಇದ್ರೆ ಅದ್ರ ಜೊತೆಗೆ ಈ ಸಿಲ್ವರ್ ಪ್ಲೇ ಬಟನ್, ಅದು ಒಂದಲ್ಲ ಎರಡಿದೆ.
ಎಸ್ ಎಸ್ ಒಂದು ಶ್ರುತಿಂದು, ನನ್ನ ಮಿಸಸ್ದು, ಇನ್ನೊಂದು ನಂದು.
ಯಾ. ಹ್ಮ್. ಓ, ನಿಮ್ ಮಿಸಸ್ ಯಾವಾಗ ಕಂಟೆಂಟ್ ಕ್ರಿಯೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು?
ಕಂಟೆಂಟ್ ಕ್ರಿಯೇಷನ್ ಆಲ್ಮೋಸ್ಟ್ ಒಂದು ಅವಳು ತ್ರೀ ಫೋರ್ ಇಯರ್ಸ್ ಆಗಿರ್ಬೋದು.
ನಿಮ್ಮನ್ನ ನೋಡಿ ಇನ್ಸ್ಪೈರ್ ಆಗಿದ್ದ?
ಶೋರ್, ಹಾಗೆ ಇನ್ಸ್ಪೈರೇಷನ್ ಏನಲ್ಲ, ಬಟ್ ನಾನೇ ಲೈಕ್ ನಿನ್ನಲ್ಲಿ ಏನು ಟ್ಯಾಲೆಂಟ್ ಇದೆ ತೋರ್ಸೋಣ, ಜನಕ್ಕೆ ಸಿಗ್ಲಿ, ಸೊ ಈ ರೀತಿ ಮಾಡಿಬಿಟ್ಟಿದ್ವಿ. ಸೊ ಇವಾಗ ಆಲ್ಮೋಸ್ಟ್ ಚಾನಲ್ ಕೂಡ ಕ್ಲೋಸ್ ಆಗಿ ಲೈಕ್ ಕಂಟೆಂಟ್ ಹಾಕ್ತಾ ಇಲ್ಲ ಅವಳು.
ಓಕೆ.
ಇನ್ಸ್ಟಾಗ್ರಾಮಲ್ಲಿ ಕಂಟೆಂಟ್ ಮಾಡ್ತಾಳೆ ಅವಾಗ ಅವಾಗ. ಸೊ ಮನೇಲೆಲ್ಲ ಕೂಡ ಹ್ಯಾಂಡಲ್ ಮಾಡಿಬಿಟ್ಟು ಇದು ಮಾಡೋದು ಕಷ್ಟ. ಅವಾಗ ಅವಾಗ ವೀಕ್ಲಿ ಫ್ಯಾಮಿಲಿ ಜೊತೆ ಅಲ್ಲಿ ಬಂದ್ಬಿಟ್ಟು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ.
ಹ್ಮ್. ನಿಮ್ದು ಯಾವಾಗ ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ ಆಗಿದ್ದು?
ಅದು ಹೇಳೋದು ಕಷ್ಟ.
ಅಂದ್ರೆ ಒನ್ ಸಬ್ಸ್ಕ್ರೈಬರ್ಸ್ ಆಗೋದೇ ಕಷ್ಟ, ಅಂತದ್ರಲ್ಲಿ ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಅಲ್ಲ, ಬೆಸ್ಟ್ ಮೆಮೊರಿ ಅದು.
ಎಸ್, ಹಾ, ಇದು ಆಲ್ಮೋಸ್ಟ್ ನನ್ಗೆ ಒಂದ್ ಲಕ್ಷ ಫಾಲೋವರ್ಸ್ ಆಗಕ್ಕೆ ಒಂದು ಎರಡೂವರೆ ಮೂರು ವರ್ಷ ತಗೊಂಡಿರ್ಬೋದು ಆರಾಮಾಗಿ.
ಸೋಮಶೇಖರ್ ಪಾಟೀಲ್ ಅಂತ ಇದೆ, ಅಂದ್ರೆ ಮುಂಚೆ ಹೆಸರಿದ್ದಿದ್ದು.
ಹ್ಮ್ ಹ್ಮ್ ಮುಂಚೆ ಹೆಸರಿದಿತ್ತು, ಆ ಆ ಟೈಮಲ್ಲಿ ಬಂದಿದೆ ಅದು.
ಓಕೆ ಹ್ಮ್
ತುಂಬಾ ಅಂದ್ರೆ ತುಂಬಾ ಪೇಷನ್ಸ್ ಇಟ್ಕೊಂಡು ನಾವು ಮಾಡ್ಬೇಕು ಕಂಟೆಂಟ್ ಕ್ರಿಯೇಷನ್. ಅದ್ರಲ್ಲೂ ಕನ್ನಡದಲ್ಲಿ ಟೆಕ್ನಾಲಜಿಗೆ ಹೋದ್ವಿ ಅಂತಂದ್ರೆ ಲೈಕ್ ಅಷ್ಟೊಂದು ಡೀಪ್ ಆಗಿ ಜನ ಇಂಟ್ರೆಸ್ಟ್ ಅಲ್ಲಿ ನೋಡಲ್ಲ. ಕಾಮಿಡಿ ಎಂಟರ್ಟೈನ್ಮೆಂಟ್ ಯಾವ ರೀತಿ ಇರುತ್ತೆ ಅಲ್ಲಿ ಫಾಸ್ಟ್ ಆಗಿ ಏನಾಗ್ಬೋದು, ಆಡಿಯನ್ಸ್ ಇಂಟ್ರೆಸ್ಟ್ ತುಂಬಾ ತೋರಿಸ್ತಾರೆ. ಸೊ that's why ನಾವು ಎಂಟರ್ಟೈನ್ಮೆಂಟ್ ಒಂದಿಗೆ ಖುಷಿಯೊಂದಿಗೆ ಎಕ್ಸೈಟೆಡ್ ವಿಡಿಯೋ ಮಾಡೋಕ್ಕೆ ರೀಸನ್ ಇದೆ.
ಓಕೆ, ಇಷ್ಟರೊಳಗಡೆ ಎಷ್ಟು ವಿಡಿಯೋ ಹಾಕಿದ್ರಿ? ಅಂದ್ರೆ ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ ಆಗೋದ್ರೊಳಗಡೆ ನಿಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಎಷ್ಟು ವಿಡಿಯೋಸ್ ಅಪ್ಲೋಡ್ ಆಗಿತ್ತು ಆಲ್ಮೋಸ್ಟ್ ಆಲ್?
ನಾನು ಮುಂಚೆ ಒಂದು ಲ್ಯಾಕ್ ಆಗೋಕ್ಕಿಂತ ಮುಂಚೆನೆ ದಿನಾಲೂ ಒಂದೊಂದು ಟೆಕ್ ನ್ಯೂಸ್ ವಿಡಿಯೋ ಆಗ್ತಿದೆ, ಮಧ್ಯದಲ್ಲಿ ಗ್ಯಾಜೆಟ್ಸ್ ವಿಡಿಯೋಸ್ ಆಗ್ತಿದೆ. ಸೊ ಟೆಕ್ನಾಲಜಿ ಬಗ್ಗೆ ಬೇರೆ ವಿಡಿಯೋಸ್ ಮಾಡ್ತಿದ್ದೆ. ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಹಂಡ್ರೆಡ್ ವಿಡಿಯೋಸ್ ಆದರೂ ಹಾಕಿರ್ಬೋದು ನಾನು ಇದಕ್ಕೆ.
Okay, super, nice.
ಹ್ಮ್ ಹ್ಮ್
ಇದ್ರಲ್ಲಿ ತುಂಬಾ ಓಡಿದ್ದು ಯಾವುದು ನಿಮ್ಗೆ ತುಂಬಾ ಹಿಟ್ ಕೊಟ್ಟಿದ್ದು ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ಗೆ?
ಅದು don't buy Jio phone ಅಂತ ಇತ್ತು.
ಓ, ಜಿಯೋದೆ.
ಸೊ ಎಸ್, ಅದು ನನ್ನ first one point something eight million ಏನೋ ವ್ಯೂಸ್ ಇದೆ ಇದಕ್ಕೆ ಈಗ.
Oh my god,
first video ಓಡಿದ್ದಾವೆ. So ಒಂದು ಟೈಮಲ್ಲಿ ಅದೇ ನಮ್ಗೆ ಬೂಸ್ಟ್ ಮಾಡಿಕೊಡ್ತು.
okay, nice. ಇವಾಗ ಮೂರ್ ಮೂರುವರೆ ಲಕ್ಷ ಇದ್ದಾರಲ್ಲ?
Yes, three lakh seventy four something ಏನಾದ್ರು. ಹ್ಞೂ
ಓಕೆ, ಮತ್ತೆ ಅದ್ರ ಜೊತೆಗೆ ನೀವು ಬೇರೆ ಬೇರೆ ಪ್ಲಾಟ್ಫಾರ್ಮ್ ಯೂಟ್ಯೂಬಲ್ಲಿ, ಓಕೆ, ಯೂಟ್ಯೂಬಲ್ಲಿ ಆಕ್ಟಿವ್ ಆಗಿದ್ದೀರಾ, ಇನ್ಸ್ಟಾಗ್ರಾಮ್ ಮತ್ತೆ ಟ್ವಿಟರ್ ಈ ಈ ಕಡೆ ಎಲ್ಲ ಆಕ್ಟಿವ್ ಆಗಿದೆ ಅವಾಗ?
ಹ್ಞೂ ಹ್ಞೂ ಇನ್ಸ್ಟಾಗ್ರಾಮಲ್ಲಿ ನಾನು ರೀಸೆಂಟ್ಲಿ ಒಂದೂವರೆ ವರ್ಷ ಆಯಿತು ನಾನು ಆವಾಗಿಂದ ಕಂಟೆಂಟ್ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಮ್
ಸೊ ಆಲ್ಮೋಸ್ಟ್ ಅಲ್ಲಿ ನನಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಒಳ್ಳೆ ಸಪೋರ್ಟ್ ಸಿಕ್ತು, ಒಳ್ಳೆ ಗ್ರೌತ್ ಸಿಕ್ತು. ಕಂಟೆಂಟಲ್ಲಿ ಕೂಡ ಅಷ್ಟೊಂದು ರಿಸರ್ಚ್ ಮತ್ತು ಎಫರ್ಟ್ ಮಾಡಿಬಿಟ್ಟು ನಾವು ಕಂಟೆಂಟ್ ಹಾಕ್ತಾ ಇದ್ವಿ. ಸೊ ಈಗ ಇನ್ಸ್ಟಾಗ್ರಾಮಲ್ಲಿ two lakh ninety six thousand something ಏನೋ ಫಾಲೋವರ್ಸ್ ಇದ್ದಾರೆ.
ಇನ್ನೇನು ಹತ್ತತ್ರ three lakh.
Yes yes yes
Okay, almost ಅಲ್ಲಿ ನಿಮ್ದು ಆಕ್ಟಿವ್ ಆಗಿರೋದು ಎರಡೇ ಪ್ಲಾಟ್ಫಾರ್ಮಾ, ಇನ್ಸ್ಟಾಗ್ರಾಮ್?
ಎಸ್, ನಾವು ಈ ಕಂಟೆಂಟ್ನ ಲೈಕ್ ಬೇರೆ ಬೇರೆ ಪ್ಲಾಟ್ಫಾರ್ಮ್ ಕೂಡ ಮುಂಚೆ ಅಪ್ಲೋಡ್ ಮಾಡ್ತಿದ್ವಿ ಬೇರೆ ಬೇರೆ ಶಾರ್ಟ್ ಪ್ಲಾಟ್ಫಾರ್ಮಲ್ಲಿ. ಸೊ ಇವಾಗ ಇದೇ ಸೇಮ್ ಕಂಟೆಂಟ್ನ ಫೇಸ್ಬುಕ್ಕಲ್ಲಿ ಕೂಡ ಹಾಕ್ತೀವಿ.
Okay, super.
ಹ್ಞೂ
ಇಟ್ಕೊಳ್ಳಿ ಇಲ್ಲಿ. ಇದು ಬಂದಾಗ ನಿಮ್ಗೆ ಈ ಸಿಲ್ವರ್ ಪ್ಲೇ ಬಟನ್ ಬಂದಾಗ ಫೀಲ್ ಹೇಗಿತ್ತು ಆ ದಿನ?
ಹ್ಞೂ ನನಗೆ ಲೈಕ್ ತುಂಬ ಖುಷಿ ಅನಿಸ್ತು. ಮೋಸ್ಟ್ ಪ್ರಾಬಬ್ಲಿ ನನ್ನ ಫ್ಯಾಮಿಲಿಗೆ ನಾನು ತೋರಿಸ್ಕೊಟ್ಟೆ ನಾನು ಏನಿದ್ದೀನಪ್ಪ ಅಂತ. ನನಗೊಂದು ಟೈಮಲ್ಲಿ ಏನಿದೆ ಹಾಗೆ ಬಿಟ್ಬಿಡು ಅಂತ ಹೇಳ್ತಾ ಇದ್ರು. ಸೊ ಇದನ್ನ ಪಡ್ಕೋದು, ಅದು ಕರ್ನಾಟಕದಲ್ಲಿ ಇದ್ಕೊಂಡು ಪಡ್ಕೋದು ಅಷ್ಟೊಂದು ಈಸಿ ಅಲ್ಲ ಅಂತ ಹೇಳ್ಬಿಟ್ಟು, ಅದು ಟೆಕ್ಕಿ ಕ್ರಿಯೇಟರ್ ಆಗಿ. ಸೊ ಅದಕ್ಕೆ ನಂಗೆ ತುಂಬ ಖುಷಿ ಅನ್ನಿಸ್ತು. ನನ್ನ ಫ್ರೆಂಡ್ಸ್ಗೆ ಎಷ್ಟೋ ಜನ ಲೈಕ್ ಅವರು ಶಾಕ್ ಆದರು, ಹೀಗಾಯಿತು ಹೀಗಾಯಿತು. ನಮ್ಮ ಫ್ರೆಂಡ್ಸ್ ಕಡೆಯಿಂದ ಕೂಡ ತುಂಬ ಸಪೋರ್ಟ್ ಸಿಕ್ಕಿತ್ತು. ಸೊ ಎಲ್ಲರೂ ಖುಷಿ ಆದರು. ಸೊ ಅದನ್ನೇ ನೋಡಿ ಒಂದ್ಸಲ ನನಗೆ ತುಂಬ ಲೈಕ್ ನಾನು ಇನ್ನು ಮುಂದೆ ಏನು ಮಾಡಬೇಕಪ್ಪ, ಏನೋ ಮಾಡಬೇಕು. ಸೊ ಈ ರೀತಿ ನನಗೆ ಅಲ್ಲೇ ಉತ್ಸಾಹ ಹುಟ್ಟಿದ್ದು ಜಾಸ್ತಿ.
ನೀವು ಈ ತರ ಎಲ್ಲ ಕಂಟೆಂಟ್ ಮಾಡ್ಬೇಕಾದ್ರೆ ಈ ಶಿರ್ಗುಪ್ಪ ಸುತ್ತಮುತ್ತ ನಿಮ್ಮ ಫ್ರೆಂಡ್ಸ್ ಎಲ್ಲ ಯಾವ ರೀತಿ ಫಸ್ಟ್ ರಿಯಾಕ್ಷನ್ ಇತ್ತು?
ಫಸ್ಟ್ ರಿಯಾಕ್ಷನ್ ನೋಡಿ, ತುಂಬಾ ಜನ ಉರ್ಕೊಳ್ಳೋರು ಇದ್ರು, ತುಂಬಾ ಜನ
ಆ ಉರ್ಕೊಳ್ಳೋರು ಇದ್ದೇ ಇರ್ತಾರೆ ಯಾವಾಗ್ಲೂನು.
ಖುಷಿ ಪಡೋರು ಕೂಡ ಇದ್ರು. ಸೊ ಬ್ಯಾಕ್ವರ್ಡಲ್ಲಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹಿಂದಿಂದ ಬೇರೆ ಏನೋ ಹೇಳಕ್ ಸ್ಟಾರ್ಟ್ ಮಾಡೋರು.
ಹ್ಮ್.
ಸೊ ಈ ರೀತಿ ಎಲ್ಲ ಇತ್ತು. ಬಟ್ ಇವಾಗ ನನ್ಗೆ ಯಾರವ್ರು ಯಾರ್ಯಾರು ನನ್ನ ಬಗ್ಗೆ ಮಾತಾಡ್ತಾರೆ ಹಿಂದಿಂದ, ಅವರೆಲ್ಲ ಇವಾಗ ಚಪ್ಪಾಳೆ ಹೊಡಿತಾ ಇದ್ರು.
ವಾವ್! ಅದೇ ನಮ್ಮ ಪಾಡಿಗೆ ನಾವ್ ಏನ್ ಅನ್ಕೊಂಡಿರ್ತೀವಿ ಅದನ್ನ ಮಾಡ್ತಾ ಇರ್ಬೇಕು.
ಎಸ್,
ಹಿಂದೆ ಮಾತಾಡ್ಕೊಂಡು ಮಾತಾ ಮುಂದೊಂದಿನ ಸಕ್ಸಸ್ ಆದಾಗ ಅವಾಗೆಲ್ಲ ಅಪ್ರಿಶಿಯೇಟ್ ಮಾಡ್ತಾರೆ.
ಹ್ಮ್
ಇವಾಗ ಆಲ್ಮೋಸ್ಟ್ ಅಲ್ಲಿ ನೀವು ಶಿರ್ಗುಪ್ಪಗೆ ಒಂದ್ ರೌಂಡ್ ಹೋದ್ರೆ ಎಲ್ಲ ಐಡೆಂಟಿಫೈ ಮಾಡ್ತಾರಾ?
ಶೋರ್, ಎಲ್ರು ಎಲ್ರು ಗೊತ್ತಿಡಿತಾರೆ.
ಅಂದ್ರೆ ಅವಾಗ ಸೋಮಶೇಖರ್ ಪಾಟೀಲ್ ಆಗಿ ಐಡೆಂಟಿಫೈ ಮಾಡೋದ್ ಬೇರೆ ಇತ್ತು.
ಹಾ,
ಇವಾಗ ನಿಮ್ಮನ್ನ ಟೆಕ್ಕಿ ಸೋಮ್ಸ್ ಅಂತ ಯಾವ ರೀತಿ ಐಡೆಂಟಿಫೈ ಮಾಡ್ತಾರೆ?
ಐಡೆಂಟಿಫೈ ಮಾಡ್ತಾರೆ. ಲೈಕ್ ಗೊತ್ತಿಲ್ದವ್ರು ಕೂಡ ಬಂದು ಪರಿಚಯ, ಅವ್ರವರೇ ಮಾತಾಡ್ಕೊಂಡು ಪರಿಚಯ ಮಾಡ್ತಾರೆ. ಸೊ ಈ ರೀತಿ ಇದೆ, ಎಷ್ಟೋ ಸಜೆಷನ್ಸ್ಗಳು ಬರುತ್ತೆ. ನಮಗೆ ಕಾಲ್ಸ್ ಮಾಡಿಬಿಟ್ಟು ನಮ್ಮ ಸ್ಟುಡಿಯೋಗೆ ಬಂದುಬಿಟ್ಟು ಈ ಗ್ಯಾಜೆಟ್ಸ್ ತೊಗೋತಾ ಇದ್ವಿ, ಇದನ್ನ ತೊಗೊಳ್ಬೇಕು, ಹೇಗೆ ಅನ್ಸುತ್ತೆ, ಇಲ್ಲಿ ಇಲ್ಲಿಗೂ ಬರ್ತಾರೆ.
ಓ, ಸ್ಟುಡಿಯೋಗೂ ಇರ್ತಾರಾ?
ಅಂದರೆ ಪರಿಚಯದವರು, ನಮ್ಮ ಫ್ಯಾಮಿಲಿ ರಿಲೇಟಿವ್ಸು, ಅಕ್ಕಪಕ್ಕದವರು ಈ ರೀತಿ ಬರ್ತಾರೆ.
ಹ್ಮ್. ಹಾ, ಇವಾಗ ಫಾರ್ ಎಕ್ಸಾಂಪಲ್ ಯಾವುದೇ ಒಂದು ಹೊಸ ಫೋನ್ ತಗೋಬೇಕು ಅಂದ್ರೆ ನಿಮ್ ಸಜೆಷನ್ ಕೇಳ್ತಾರೆ.
ಹಾಂ ಹಾಂ ಎಸ್, ಖಂಡಿತ ಕೇಳ್ತಾರೆ.
ಓಕೆ, ಫೋನು ಗ್ಯಾಜೆಟ್ಸ್ ಅಂತ ಹೇಳಿದಾಗ ಟೆಕ್ಕಿ ಸೋಮ್ಸ್ಗೆ ಪ್ರಮೋಷನ್ಗೆ ಎಷ್ಟೆಲ್ಲ ಫೋನ್ಸ್ ಬರುತ್ತೆ, ಯಾವ ರೀತಿಯಾಗಿ ಎಲ್ಲ ಪ್ರಮೋಷನ್ ಮಾಡ್ತೀರಾ?
ಪ್ರಮೋಷನ್ಸ್ ಇವಾಗ ರೀಸೆಂಟ್ಲಿ ಲೈಕ್ ಒಂದು ಸೆವೆನ್ ಏಯ್ಟ್ ಮಂತ್ಸಿಂದ ಕಂಟಿನ್ಯೂಸ್ಲಿ ಪ್ರತಿಯೊಂದು ಬ್ರ್ಯಾಂಡ್ ನಮ್ಮ ಹತ್ರ ಬರ್ತಾ ಇದೆ.
ಹ್ಮ್.
ಸೊ ಅದನ್ನ ನಾವು ಕಂಟೆಂಟ್ ಕ್ರಿಯೇಟ್ ಮಾಡ್ತೀವಿ. ಕೆಲವೊಂದು ಲೈಕ್ ಫ್ಲಾಗ್ಶಿಪ್ ಫೋನ್ಸ್ಗಳು ಕಾಸ್ಟ್ಲೀಸ್ ಇರುತ್ತೆ, ಕೆಲವೊಂದು ಟೈಮ್ ಅದನ್ನ ಬ್ರ್ಯಾಂಡ್ಸ್ ಕಳ್ಸೋಕೆ ಹಿಂದೆ ಮುಂದೆ ನೋಡತ್ತೆ.
ಹ್ಮ್.
ಸೊ ಆ ಟೈಮಲ್ಲಿ ಕೂಡ ಇದನ್ನ ಫಿಕ್ಸ್ ಮಾಡ್ತಾ ಮಾಡ್ತಾ ಇವಾಗ ಒಂದು ಲೆವೆಲ್ಗೆ ನಾವು ಬಂದಿದ್ದೀವಿ. ಸೊ ಬರ್ತಾ ಇದೆ ಎಲ್ಲ ಸ್ಮಾರ್ಟ್ ಫೋನ್ಸ್ಗಳು, ಸ್ಯಾಮ್ಸಂಗ್ ಆಗಲಿ, ವಿವೋ, ಐಕು, ರಿಯಲ್ಮಿನವರು, ಒನ್ ಪ್ಲಸ್ ಅವರು. ಒನ್ ಪ್ಲಸ್ ಒಂದು ಬ್ರ್ಯಾಂಡ್ ಬರಲ್ಲ, ಒನ್ ಪ್ಲಸ್ ಒಂದು ಓಕೆ, ಒನ್ ಪ್ಲಸ್ ಒಂದು ಬಿಟ್ಟರೆ ಉಳಿದಿನ ಬ್ರ್ಯಾಂಡ್ಸ್ಗಳು ಬರುತ್ತೆ.
ಹ್ಮ್.
ಸೊ ನಾರ್ಮಲ್ ಇನ್ಫಿನಿಕ್ಸ್, ಟೆಕ್ನೋ ಅದು ಇದೆಲ್ಲ ಬ್ರ್ಯಾಂಡ್ಸ್ಗಳು ನಮ್ಮ ಹತ್ರ ಬರುತ್ತೆ.
ಹೇಗೆ ಕಾಂಟ್ಯಾಕ್ಟ್ ಆದ್ರು ನಿಮಗೆ ಫಸ್ಟ್ ಟೈಮ್? ಯಾವುದೇ ಒಂದು ಕಂಟೆಂಟ್ ಕ್ರಿಯೇಟರ್ಗೆ ಪ್ರಮೋಷನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಂಟೆಂಟ್ ಕ್ರಿಯೇಟ್ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಪ್ರಮೋಷನ್ಸ್ಗೆ ನಮಗೆ ಬ್ಯಾಕ್ ಬೋನ್ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಶೂರ್.
ಕಂಟೆಂಟ್ ಕ್ರಿಯೇಟರ್ಗೆ ಒಂದು ಶಕ್ತಿ ಅದು.
ಹಾಂ,
ಆ, ನಿಮ್ಗೆ ಯಾವಾಗ್ಲಿಂದ ಪ್ರಮೋಷನ್ ಫಸ್ಟ್ ವಿಡಿಯೋ ಸ್ಟಾರ್ಟ್ ಆಗಿದ್ದು?
ನನಗೆ ಫಸ್ಟ್ ಪ್ರೊಮೋಷನ್ ಅಂತ ಅಂದರೆ ಅದು ಒಂದು ಎಪ್ಪತ್ತು ಸಾವಿರ ಫಾಲೋವರ್ಸ್ ಇರಬೇಕಾದ್ರೆ ನನಗೆ ಫಸ್ಟ್ ಪ್ರೊಮೋಷನ್ ಬಂತು. ಅದು ಬ್ಯಾಂಗ್ಳೂರ್ ಡಾಟ್ ಕಾಮ್ ಅಂತ ಚೈನೀಸಿಂದ ಒಂದು ಚಿಕ್ಕ ಸ್ಮಾರ್ಟ್ ವಾಚ್ ಇತ್ತು. ಸೊ ಅದು ಬಂದ ತಕ್ಷಣ ನಂಗೆ ಫುಲ್ ಖುಷಿ, ಏನೋ ಒಂದು ಫಸ್ಟ್ ಟೈಮ್ ಸಿಗ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅಡಮಲ್ಲಿ ತುಂಬ ಖುಷಿ ಆಯ್ತು ನನಗೆ.
ಹ್ಮ್.
ಸೊ ಅದೇ ಫಸ್ಟ್ ಪ್ರಾಡಕ್ಟ್ ಬಂದಿದ್ದು ನನಗೆ. ಸೊ ನೆಕ್ಸ್ಟ್ ಅದೇ ರೀತಿ ಬೆಳೀತಾ ಹೋದ ತಕ್ಷಣ, ಸೊ ಯಾವಾಗ ನಾವು ಕಂಟೆಂಟ್ ಮೇಲೆ ಜಾಸ್ತಿ ಫೋಕಸ್ ಮಾಡಿಬಿಟ್ಟು ನಮ್ಗೆ ವ್ಯೂಸ್ ಯಾವಾಗ ರೀಚ್ ಆಗುತ್ತೆ, ಫಾಲೋವರ್ಸ್ ಯಾವಾಗ ಜಾಸ್ತಿ ಆಗ್ತಾರೆ, ಬ್ರ್ಯಾಂಡ್ಸ್ಗಳು ಆಟೋಮೆಟಿಕ್ ಆಗಿ ಬರುತ್ತೆ. ಸೊ ನಾವೇನು ತಪ್ಪು ಮಾಡ್ತಿದ್ವಿ, ಸ್ಪಾನ್ಸರ್ಸ್ ಎಲ್ಲಿ ಸಿಗತ್ತೆ ಅಲ್ಲಿ ರಿಸರ್ಚ್ ಮಾಡಿ ಆ ಬ್ರ್ಯಾಂಡ್ಸ್ಗಳು ಕಾಂಟ್ಯಾಕ್ಟ್ ಡೀಟೇಲ್ಸ್ ಹೋಗಿ ಅವ್ರಿಗೆ ಮೇಲ್ ಹಾಕಿ.
ಹ್ಮ್.
ಸೊ ಇದನ್ನ ಆಲ್ಮೋಸ್ಟ್ ಎಲ್ಲರೂ ತಪ್ಪು ಮಾಡ್ತಾರೆ, ಆ ಟೈಮಲ್ಲಿ ಯಾರಿಗೂ ತಿಳಿಯಲ್ಲ. ಬಟ್ ಇದು ಕಂಪ್ಲೀಟ್ಲಿ ರಾಂಗ್, ಅದನ್ನ ಯಾರೂ ಯಾವತ್ತೂ ಮಾಡಬಾರ್ದು.
ಹ್ಮ್ ಹ್ಮ್.
ಸೊ ಬ್ರ್ಯಾಂಡ್ ಯಾವಾಗ ನಮ್ಮ ನಮ್ಮನ್ನು ತಿಳ್ಕೊಂಡು ಬರತ್ತೆ ನೋಡಿ, ಸೊ ಆವಾಗೆ ನಾವು ಅಕ್ಸೆಪ್ಟ್ ಮಾಡಿದ್ರೆ ಚೆನ್ನಾಗಿರತ್ತೆ, ನಮಗೂ ಒಂದು ವ್ಯಾಲ್ಯೂ ಇರುತ್ತೆ.
ಹೌದು, ನಾವ್ ಯಾವುದೇ ಒಂದು ವಸ್ತು ಹಿಂದೆ ಹೋದ್ರೆ ವ್ಯಾಲ್ಯೂ ಇರಲ್ಲ, ಅದು ನಮ್ಮ ಹಿಂದೆ ಬಂದ್ರೆ ಖಂಡಿತ ವ್ಯಾಲ್ಯೂ ಸಿಗುತ್ತೆ.
ಯಾವತ್ತೂ ಇರಲ್ಲ. ಹಾಂ,
ಇವಾಗ ಬಂದಿರಂತ ನಿಮಗ್ ಬಂದಿರೋ ಪ್ರಮೋಷನ್ಗೆ ಬಂದಿರೋ ಗ್ಯಾಜೆಟ್ಸ್ ವಸ್ತುಗಳು ಏನಾದ್ರು ತೋರಿಸ್ಬೋದಾ ನಮ್ಮ ವೀಕ್ಷಕರಿಗೆ? ಎಷ್ಟು ಕಲೆಕ್ಷನ್ ಮಾಡಿದೀರಾ ನೀವು?
ಗ್ಯಾಜೆಟ್ಸ್ ಏನೋ ತುಂಬ ಇದೆ, ಬಟ್ ಇವಾಗ ರೀಸೆಂಟ್ಲಿನೇ ಬ್ರ್ಯಾಂಡ್ಸ್ಗಳ ರಿಟರ್ನ್ ತೊಗೊಳತ್ತೆ.
ಹ್ಮ್.
ಆಲ್ಮೋಸ್ಟ್ ಕೆಲವೊಂದು ಸ್ಮಾರ್ಟ್ಫೋನ್ಸ್ಗಳು ನಮಗೆ ಇಟ್ಕೊಳ್ಕೊಡತ್ತೆ, ಕೆಲವೊಂದನ್ನು ನಾವು ಇಟ್ಕೊಂಡಿರ್ತೀವಿ. ಮತ್ತು ರಿಟರ್ನ್ ರೀಸೆಂಟ್ಲಿನೇ ನಾನೊಂದು ತರ್ಟಿ ತರ್ಟಿ ಫೈವ್ ಸ್ಮಾರ್ಟ್ಫೋನ್ನ ರಿಟರ್ನ್ ಕಳಿಸುತ್ತೆ ಆಟ್ ಹಾಂ ಆಟ್ ಎ ಟೈಮ್.
ಮೂವತ್ತೈದು.
ಸೊ ಅದೆಲ್ಲ ಒಂದು ವರ್ಷದಿತ್ತು, ಒಂದೂವರೆ ವರ್ಷದಿತ್ತು.
ಹ್ಮ್.
ಸೊ ಅದನ್ನೆಲ್ಲ ರಿಟರ್ನ್ ಪ್ಯಾಕಪ್ ಮಾಡಿ ಕಳ್ಸಿದ್ವಿ.
ಅಂದ್ರೆ ವಾಪಸ್ ದುಡ್ಡು ಕೊಟ್ರ ಅಥವಾ ಹಾಗೇನಾ?
ಏನು
ಅರೆ ನೀವು ವಾಪಸ್ ಕೊಟ್ರಲ್ಲ, ದುಡ್ಡು ತಗೊಂಡ್ರ ಅಥವಾ ಹಾಗೇನೆ ಕೊಟ್ಟಿದ್ದ?
ಹಾಂ ಹಾಂ ಏ ಹಾಗೆ ಕೆಲವೊಂದು ಬ್ರ್ಯಾಂಡ್ಸ್ ಹಿಂಗಿರುತ್ತೆ, ಈಗ ಫ್ಲಾಗ್ಶಿಪ್ ಫೋನ್ಸ್ಗೆಲ್ಲ ಕೊಟ್ಟಿರುತ್ತೆ.
ಹ್ಮ್.
ಸೊ ಒಂದೂವರೆ ಲಕ್ಷ ಎರಡು ಲಕ್ಷ ಸ್ಮಾರ್ಟ್ ಫೋನ್ಸ್ ಇರುತ್ತೆ. ಸೊ ಅದನ್ನ ರಿವ್ಯೂ ಮಾಡಿಬಿಟ್ಟು ನಾವು ಬ್ರ್ಯಾಂಡ್ಸ್ ರಿಟರ್ನ್ ಕೊಡಲೇಬೇಕು. ಕೆಲವೊಂದು ಏನಿರುತ್ತೆ ಅದರಲ್ಲಿ ನಮಗೆ ಇಟ್ಕೊಳ್ಳೋಕೆ ಕೊಟ್ಟಿರ್ತಾರೆ.
ಓಕೆ, ಇವಾಗ ಎಷ್ಟು ನೋಡ್ಬೋದು ನಾವಿಲ್ಲಿ?
ಇವಾಗ ಗ್ಯಾಜೆಟ್ಸ್ ನಿಮ್ಗೆ ಹೇಳ್ಬೇಕಂದ್ರೆ ಸೀರಿಯಸ್ಲಿ ಇಲ್ಲಿ ಯಾವುದೇ ಗ್ಯಾಜೆಟ್ಸ್ ಇಡಲ್ಲ. ಸೊ ಇದು ನಮ್ಮ ಫಾರ್ಮ್ ಹೌಸ್ ಏರಿಯಾ ಬರುತ್ತೆ, ನಾವು ಇಲ್ಲಿ ರಾತ್ರಿ ಯಾರು ಸ್ಟೇ ಕೂಡ ಮಾಡಲ್ಲ.
ಹಾ ಹಾ.
ಸೊ ಅದಕ್ಕೋಸ್ಕರ ಇಲ್ಲಿ ಏನು ಇಡಲ್ಲ. ಸೊ ಮನೆಯಲ್ಲಿದೆ, ಬಟ್ ಒಂದು ಟೆನ್ ಸ್ಮಾರ್ಟ್ ಫೋನ್ ಇರ್ಬೋದು, ಒಂದು ಏಳೆಂಟು ಹತ್ತು ಸ್ಮಾರ್ಟ್ ಫೋನ್ ಇರ್ಬೋದು ಅಷ್ಟೇ.
ಮನೇಲಿ ಇಟ್ಕೊಳ್ತೀರಾ?
ಸೊ ರೀಸೆಂಟ್ ಮೊನ್ನೆನೇ ಕೊಟ್ಟಿದ್ದೀನಿ, ವಿಡಿಯೋ ಇದೆ ನನ್ನ ಹತ್ರ ಬೇಕಾದ್ರೆ.
ಓಕೆ. ಇಲ್ಲೇನೋ ಅಮೆಝಾನ್ ಅಂತ ಬರ್ದಿದ್ದೀರಲ್ಲ,
ಇದು ಲೈಕ್ ಗ್ಯಾಜೆಟ್ಸ್ ಏನಾದರೂ ತಂದ್ವಿಯಪ್ಪ ಅಂತಂದ್ರೆ ಅಲ್ಲೇ ಹಾಕ್ಬಿಡ್ತೀವಿ ಅದರಲ್ಲಿ ಅದರಲ್ಲಿ ಮತ್ತೆ ಬಟ್ಟೆ ಗಿಟ್ಟೆ ಎಲ್ಲ ಹಾಗೆ ಹಾಕ್ಬಿಟ್ಬಿಟ್ಟಿದ್ವಿ.
ಏನಾರು ಇದೆಯಾ? ಅಲ್ಲಿ ಮೀಶೋ ಅಂತ ಇದೆ.
ಅದು ಸೇಮ್ ಅದೇ ರೀತಿ ಆಗಿದೆ, ಎಲ್ಲ ಫುಲ್ ತುಂಬ.
ಅಮೆಝಾನ್ ಮತ್ತೆ ಮೀಶೋದಲ್ಲಿ ನಿಮ್ ಯಾವೆಲ್ಲ ಪ್ರಾಡಕ್ಟ್ ಪರ್ಚೇಸ್ ಮಾಡ್ತೀರಾ ಅಥವಾ ನಿಮ್ಗೆ ಪ್ರಮೋಷನ್ ವಿಡಿಯೋ ಕೊಡ್ತಾರಾ?
ಹ್ಮ್ ಎಸ್ ನೋಡಿ, ನಮ್ದು ಏನು ಅರ್ನಿಂಗ್ ಇದೆ ನೋಡಿ, ಅದ್ರಲ್ಲಿ ನಾನು ಮ್ಯಾಕ್ಸಿಮಮ್ ಸಿಕ್ಸ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ನಾನು ರಿಟರ್ನ್ ಇಲ್ಲೇ ಹಾಕೋದು. ಅದು ಸ್ಪೆಷಲಿ ಗ್ಯಾಜೆಟ್ಸ್ಗೋಸ್ಕರ. ಬಾಕಿ ಉಳಿದಿದ್ದೆಲ್ಲ ಏನಿದೆ ಬೇರೆ ಬೇರೆ ಕೆಲಸ ನಡೆಯಿರುತ್ತೆ, ಅದನ್ನು ಕೂಡ ಮಾಡಬೇಕು. ಸೊ ಸ್ಟುಡಿಯೋ ಸೆಟಪ್ ಮಾಡ್ತಾ ಬರೋದು, ಮತ್ತೇನಾದರೂ ಚೇಂಜಸ್ ಮಾಡೋದು, ಮೈಕ್ಸು, ಕ್ಯಾಮ್ರಾ, ಲೆನ್ಸ್ ಪ್ರತಿಯೊಂದನ್ನ ನಾನು ಅಪ್ಗ್ರೇಡ್ ಮಾಡ್ತಾನೆ ಬಂದಿದ್ದೀನಿ. ಅದಕ್ಕೆ ಇಷ್ಟೊಂದು ಕಾಣಿಸ್ತಾ ಇದೆ. ನಾನು ಏನು ಏನು ನಾನು ಇನ್ನೂ ತನಕ ಏನು ಮಾಡಿದ್ದೀನಿ ಎಲ್ಲ ಇದೆ. ನಾನು ಬಾಕಿ ಇದ್ರಲ್ಲಿ ಏನು ಇಟ್ಕೊಂಡಿಲ್ಲ. ಮತ್ತು ನನ್ನ ಪರ್ಸ್ನಲ್ ಲೈಫ್ಗೆ ಏನಿದೆ ಅದನ್ನೆಲ್ಲ ನನ್ನ ಫ್ಯಾಮಿಲಿ ಕಡೆಯಿಂದನೇ ಸಿಗತ್ತೆ ನನಗೆ.
ಓ ನೈಸ್. ಇಲ್ಲೊಂದು ಶಾರ್ಟ್ ನೋಡ್ತೀವಲ್ಲ, ಎಷ್ಟು ಟೈಮ್ ಟೇಬಲ್ ಇದೆ ಟೆಕ್ಕಿ ಸೋಮ್ಸ್ ಹತ್ರ?
<laughs> ಎಲ್ಲ ಫಾಲೋ ಮಾಡಬೇಕು. ಸೊ ಇದು ನಮ್ಮ ಡೈಲಿ ಟೀಮ್ ವರ್ಕ್. ನಾವು ಇದನ್ನ ಏನೇನು ಮಾಡ್ಬೇಕು ಡೈಲಿ ಕೆಲಸಗಳಂತ ಮಾಡ್ತೀವಿ.
ಓಕೆ, ಡೈಲಿ.
ಎಸ್
ಓಕೆ, ಅದು monthly, weekly, daily.
Yes yes
Daily Facebook, Y T, YouTube plus reels uploads, oh editing.
ಹಾ
ಹಂಗಾದ್ರೆ ಇವ್ರಿಗೆ ತುಂಬಾ ಕೆಲಸ ಇದೆ ಹಾಗಾದ್ರೆ, ಫ್ರೀ ಬಿಡಂಗಿಲ್ಲ.
ತುಂಬಾ ಏನಿಲ್ಲ ಒಟ್ಟಾರೆ.
ಸಂದೀಪ್ ಫ್ರೀ ಬಿಡ್ತಾರಾ?
ಹಾಂ, ಬಿಡ್ತಾರೆ ಬಿಡಿ.
ಬಿಡ್ತಾರಾ? ಬ್ರೇಕ್ ಕೊಡ್ತಾರಾ? ಓಕೆ, ನಿಮ್ಗೆ ಸರ್ ಫ್ರೀ ಇದೆಯಾ?
ಫ್ರೀ ಫ್ರೀ ಇರುತ್ತೆ, ಏನು ಅನಿಸಲ್ಲ ನಮಗೆ.
ಓಕೆ, ಏನು ಅನ್ಸಲ್ವಾ?
ಡೈಲಿ ಅದು ಆಗಿಬಿಟ್ಟಿದೆ ನಮಗೆ.
ಓಕೆ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ನೀವಿಲ್ಲಿ?
ನಾನೀಗ ಮೂರು ತಿಂಗಳಿಂದ ಬರ್ತಾಯಿದ್ದೀನಿ.
ಓಕೆ, ಹೇಗಿದೆ ಫೀಲ್?
ಫೀಲ್ ಮಸ್ತ್. ಇವ್ರಿಗೆ ಕೆಲಸ ಮಾಡೋದಂದರೆ ಭಾಳ ಇಷ್ಟ ನಮಗೆ.
ಹ್ಮ್ ಹ್ಮ್.
ಎಲ್ಲ ಮೊದಲಿಂದ ಇವ್ರ ಫ್ಯಾನ್ ನಾನು.
ಓ, ಅಭಿಮಾನಿನೇ ಬಂದಿರೋದು, ಹೆಂಗ್ ಕ್ಯಾಚ್ ಹಾಕೋಬಿಟ್ಟಿದ್ದಾರೆ ಹಾಗಾದ್ರೆ ಸೋಮ್ಸು. ಓಕೆ, ಯಾವ ಊರು ನಿಮ್ದು?
ನಮ್ಮದು ಇಲ್ಲಿಂದ ಪಕ್ಕ ಎರಡು ಕಿಲೋಮೀಟ್ರ್ ಜುಗುಳ ಅಂತ.
ಮಹಾರಾಷ್ಟ್ರದವರಾ?
ಇಲ್ಲ ಇಲ್ಲ, ಕರ್ನಾಟಕ.
ಇಲ್ಲ ಇಲ್ಲ.
ನಾವು ಬೌಂಡ್ರಿ, ನಾವು ಬೌಂಡ್ರಿನೇ.
ಓಕೆ, ಹಾ ಹಾ ಹಾ. ಹೇಗೆ ಇವ್ರದ್ದು ಅಭಿಮಾನಿ ಆಗಿದ್ದ ಕಾರಣ ಏನು ನಿಮ್ದು?
ನಾವು ಈ ಟೆಕ್ ಟೆಕ್ಕಿ ಅಂತಂದರೆ ಇವರು ಮಾತಾಡೋ ಶೈಲಿ ನಮಗೆ ಭಾಳ ಇಷ್ಟ ನಮಗೆ.
ಹ್ಮ್
ಆಮೇಲೆ ಇವ್ರು ತೋರಿಸ್ತಿರ್ತಾರಲ್ಲ ಈಗ ಮೊಬೈಲ್ಸು, ಗ್ಯಾಜೆಟ್ಸು, ಅದು ನಮ್ಗೆ ಇಷ್ಟ ಆಯಿತು, ಇನ್ಸ್ಪೈರ್ ಆದೆ, ಕೇಳಿದೆ ನಾವು ಕೆಲ್ಸಕ್ಕೆ ಬರ್ತೀವಿ ಬನ್ನಿ ಅಂದರು.
ಹ್ಮ್ ಹ್ಮ್. ಓಕೆ, ಅವ್ರಿಗೆ ಹೇಳಲ್ಲ, ನಾನು ನಿಮಗೆ ಕೇಳ್ತಾ ಇದ್ದೀನಿ.
ಹ್ಞೂ.
ಅಭಿಮಾನಿ ಅಂತ ಹೇಳಿ ಸುಮ್ಮನೆ ಕೆಲಸ ಮಾಡಿಸ್ಕೊತಾ ಇದ್ದಾರಾ ಅಥವಾ ಸಂಬಳ ಕೊಡ್ತಾ ಇದ್ದಾರಾ?
ಇಲ್ಲ ಇಲ್ಲ, ಸಂಬಳ ನನಗೆ ಈಗ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ.
ಗ್ರೇಟ್.
ಅವರು ನನ್ನಕ್ಕೆ ಮೊದಲು ಬಂದಿದ್ದವರು.
ಹ್ಮ್
ಅವರಿಗೆ ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ಪಗಾರ ಕೊಡ್ತಾರೆ.
ಹ್ಮ್.
ನಮಗೇನು ಪಗಾರ ಅಂತೇನಿಲ್ಲ, ಪೇಮೆಂಟು. ನಮ್ಗೆ ಇದ್ರಲ್ಲಿ ಒಂದು ಸ್ವಲ್ಪ ಇದು ಹೇಳ್ಬೇಕಂದ್ರೆ ಇಂಟ್ರೆಸ್ಟ್
ಇಂಟ್ರೆಸ್ಟ್.
ಹ್ಮ್.
ಮಾಡಬೇಕು ಅಂತ.
ನೀವೆಲ್ಲಿ ಕಲ್ತಿದ್ದು?
ನಾವು ನಿಜ ಹೇಳ್ಬೇಕಂದ್ರೆ ಇವ್ರ ಹತ್ರನೇ ಕಲ್ತಿದ್ದು ನಾವು.
ಹಾ, ಹೇಗೆ?
ಇವರನ್ನೇ ಕಲಿಸಿದ್ದು. ಇವರೇ ಒಂದು ನಾಲ್ಕು ಮಿನಿಮಮ್ ಒಂದು ಇಪ್ಪತ್ತು ದಿನ ನನ್ನ ಮುಂದೆ ಕೂತು ಹೀಗೆ ಮಾಡಬೇಕು, ಇದು ಹೀಗೆ ಮಾಡಬೇಕು ಅಂತ ಹೇಳಿದ್ರು ನಮಗೆ.
ಹ್ಮ್.
ಅದರಿಂದ ನಾನು ಒಂದು ಹದಿನೈದು ದಿನ ಟ್ರೈನಿಂಗ್ ತೊಗೊಂಡು ನಾನು ಕಲ್ತ್ಬಿಟ್ಟೆ.
Wow, super. ಮನೆ ಹತ್ರನೇ ಕೆಲಸ, ಹೆಂಗಿದ್ರು ಸೋಮ್ಸ್ ತೋಟದ ಮನೆಯಲ್ಲಿ ಒಳ್ಳೆ ಬ್ಯೂಟಿಫುಲ್ ವಾತಾವರಣ.
ಹ್ಞೂ. ನಾವು ಮನೆಯಲ್ಲೇ ಅಷ್ಟು ಟೈಮ್ ಪಾಸ್ ಆಗಲ್ಲ, ಆದರೆ ಇಲ್ಲಿ ಬಂದರೆ ನಮಗೆ ದಿವಸ ಹೇಗೆ ಹೋಗುತ್ತೆ ಗೊತ್ತಾಗಲ್ಲ.
ಓ ಓಕೆ, ಸಿಸ್ಟಮ್ ವರ್ಕ್ ಅಷ್ಟು ಇಷ್ಟ ಪಡ್ತೀರಾ?
ಇಷ್ಟೇ, ಹಾಂ, ಇಷ್ಟೇ.
ರೀಲ್ಸ್ ಮತ್ತೆ ಎಡಿಟಿಂಗ್.
ಸಿಸ್ಟಮ್ ಬಂದು ನಾನು ಮೊದಲು ಮ್ಯಾಕ್ನ ಯೂಸ್ ಮಾಡಿಲ್ಲ ಮಾಡಿಲ್ಲ ನಾನು. ಕಂಪ್ಯೂಟರ್ ಎಕ್ಸ್ಪ್ಲೇನ್ ಮಾಡ್ತಿದ್ದೆ.
ಹ್ಮ್, ತುಂಬಾ ಕಷ್ಟ ಆಗುತ್ತೆ ಇದಕ್ಕೂ ಅದಕ್ಕೂ.
ಇದನ್ನು ಹಾಂ, ಗುರ್ತೇ ಇಲ್ಲ, ಇದು ಏನಂತ ಗುರ್ತೇ ಆಗೋಲ್ತಿಲ್ಲ.
ಹ್ಮ್.
ಎಲ್ಲ ಇವರೇ ಹೇಳಿದ್ದು, ಹೀಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ.
ಓಕೆ, ಈಸಿ ಆಯ್ತು.
ಈಸಿ ಆಯ್ತು ಈಗೇನು.
ಯಾವುದೇ ಒಂದು ಅಷ್ಟೇ ಕಲಿಯೋಕ್ ಗಂಟ ಕಷ್ಟ, ಕಲ್ತ್ಮೇಲೆ ಅದು ತುಂಬಾ ಈಸಿ ಆಗುತ್ತೆ.
ತುಂಬ ಈಸಿ. ಓಕೆ.
Okay, nice. Sandeep, ನೀವು ತುಂಬಾ ಸೀನಿಯರ್ ಇಲ್ಲಿ ಕೆಲ್ಸಕ್ಕೆ ಅಂತ ಹೇಳಿದ್ರು, ತುಂಬಾ ಹೆಂಗಾಗಿ ಕಾಣಿಸ್ತಾ ಇದ್ದೀರಾ.
ಹಾಂ, ಏ ಇಲ್ಲ, ಇಲ್ಲೇ ಶಿರಗುಪ್ಪಿ ಮೇಡಮ್.
ನಿಮ್ದು ಯಾವ ಊರು? ಶಿರಗುಪ್ಪೆ.
ಹಾಂ.
ಇಲ್ಲಿಗೆ ಬಂದಿದ್ದು ಕಾರಣ ಬೇರೆ, ಮುಂಚೆ ಇಲ್ಲಿ ವರ್ಕ್ ಮಾಡ್ತಾ ಇದ್ರಿ?
ಇಲ್ಲ ಮೇಡಮ್, ಕಾಲೇಜ್ ಬಿಟ್ಟ ತಕ್ಷಣ ಇಲ್ಲೇ ಬಂದೆ.
ಏನ್ ಓದಿರೋದು?
Science second year.
ಹಾಗಾದ್ರೆ ನಮ್ ಟೆಕ್ಕಿ ಸೋಮ್ಸ್ ಅವ್ರದೇ ಆದಂತ ಸಾಮ್ರಾಜ್ಯನ ಶಿರ್ಗುಪ್ಪೆಲ್ ಕಟ್ತಾ ಇದಾರೆ. ನೋಡೋಣ ಇನ್ನು ಎಷ್ಟು ಜನ ಕಟ್ತಾರೆ ಅಂತ ಹೇಳಿ. ಓಕೆ, ಹೇಗಿದೆ ಕೆಲಸ ಇಲ್ಲಿ?
ಶಾಂತಿ. ಹ್ಞೂ.
ಮಾತೇ ಇಲ್ಲ, ಅವ್ರು ಶಾಂತವಾಗಿದ್ದಾರೆ. ಎಸ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.